ಕಳೆದ ತಿಂಗಳು ಡಿಸೆಂಬರ್ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳರಂದು ನಾನು ನನ್ನ ವಿಡಿಯೋ ಅಂದರೆ ಈ ಟುಡೇ is hours ಪುಸ್ತಕದಲ್ಲಿರುವ ಬರಹಗಳನ್ನು ರೆಕಾರ್ಡ್ ಮಾಡಿ ಕಳಿಸಲು ಸಾಧ್ಯವಾಗಲಿಲ್ಲ. ಪ್ರಯಾಣದಲ್ಲಿದ್ದೆ. ದಯವಿಟ್ಟು ಕ್ಷಮಿಸಿ. ಆ ಮೂರೂ ಘಟನೆಗಳನ್ನು ಇವತ್ತು ಒಂದನೇದ್ದು ಡಿಸೆಂಬರ್ ಇಪ್ಪತ್ತೈದರಂದು, ಮತ್ತೆ ಕೆಲವು ದಿನಗಳ ನಂತರ ಇಪ್ಪತ್ತಾರು, ಇಪ್ಪತ್ತೇಳು ಮೂರನ್ನೂ ಮಾಡಿ ಮುಗಿಸುತ್ತೇನೆ. ಈ ಡಿಸೆಂಬರ್ ಇಪ್ಪತ್ತೈದರ ಬರಹ One Way To Keep Christmas. Are you willing to stoop down and consider the needs of desires of little children? To remember the weakness, the loneliness of people who are growing old. To stop asking how much your friends love you and ask yourself whether you love them enough. To bear in mind the things that other people have to bear in their hearts. To try to understand what those who live in the same house with you really want without waiting for them to tell you. To trim your lamp so that it will give some more light and less smoke, and to carry it in front so that your shadow will fall behind you. Oh, ho, ho. To make grave for your ugly thoughts and a garden for your kindly feelings with gate open. Are you willing to do these things even for a day? Then you can keep Christmas. And if you keep it for a day, why not always? But you can never keep it alone. Henry Van Dyke ಅನ್ನುವಂಥ ಮಹನೀಯರು ಬರೆದಂಥ ಬರಹ ಇದು. ಕ್ರಿಸ್ಮಸ್ ಆಚರಣೆ ಇದು ಒಂದೇ ಒಂದು ಮಾರ್ಗ, ಈ ಮಾರ್ಗದಲ್ಲಿ ಆಚರಣೆ ಮಾಡಿ ಅಂತ ಹೇಳ್ತಾರೆ ಅವ್ರು. ಯಾವ ರೀತಿ? ನೀನು ನೆಲಕ್ಕೂರಿ ಚಿಕ್ಕ ಮಕ್ಕಳಿಗಾಗಿ ಅವರ ಅವಶ್ಯಕತೆ ಹಾಗೂ ಆಶೆಗಳನ್ನು ಕುರಿತು ಪ್ರಾರ್ಥಿಸುವುದನ್ನು ಆಲೋಚಿಸುವೆಯಾ?
ವೃದ್ಧರಾಗುತ್ತಿರುವ ಅವರ ಏಕಾಂತತೆ, ಅವರ ದುರ್ಬಲತೆಯನ್ನು ನೀನು ನೆನಪಿಸಿಕೊಳ್ಳುತ್ತೀಯಾ? ನಿಮ್ಮ ಸ್ನೇಹಿತರು ನಿನ್ನನ್ನು ಎಷ್ಟೊಂದು ಪ್ರೀತಿಸುತ್ತಾರೆ ಎಂದು ಕೇಳುವುದನ್ನು ಬಿಡಬಾರದಲ್ಲವೇ? ನೀನು ಅವರನ್ನು ಸಾಕಷ್ಟು ಪ್ರೀತಿಸುತ್ತೀಯಾ ಎಂಬುದನ್ನು ಕೇಳಿಕೋ. ಇತರ ಜನರು ತಮ್ಮ ಹೃದಯದಲ್ಲಿ ಇರಿಸಿಕೊಳ್ಳುವ ವಸ್ತು ವಿಷಯಗಳು ನಿನ್ನ ಚಿಂತೆಯಲ್ಲಿಯೂ ಇರಲಿ, ನಿನ್ನ ಚಿಂತನೆಯಲ್ಲಿಯೂ ಇರಲಿ. ನಿನ್ನ ಜೊತೆಯಲ್ಲಿ ನಿನ್ನೊಂದಿಗೆ ನಿನ್ನ ಮನೆಯಲ್ಲಿ ವಾಸಿಸುವ ಇತರರು ಇದ್ದಾರಲ್ಲವೇ? ಅವರಿಗೆ ನಿಜವಾಗಿ ಏನು ಬೇಕು ಎಂಬುದನ್ನು ಅರಿತುಕೋ. ಇದನ್ನು ಅವರು ನಿನಗೆ ಹೇಳುವುದಕ್ಕಿಂತ ಮೊದಲು ನೀನು ಮಾಡಬೇಕು. ನಿನ್ನ ದೀಪವನ್ನು ಸರಿಯಾಗಿ ಉರಿಯುವಂತೆ ಅದರ ಬತ್ತಿಯನ್ನು ಚೂಪಾಗಿಸು. ಹೆಚ್ಚು ಬೆಳಕು ಅದು ಬೀರಲಿ, ಕಡಿಮೆ ಹೊಗೆ ಬರುತ್ತಿರಲಿ. ಅದನ್ನು ನೀನು ಒಯ್ಯುವಾಗ ಅದು ನಿನ್ನ ಮುಂದಿರಲಿ, ಅದರಿಂದ ನಿನಗಾದ ನೆರಳು ನಿನ್ನ ಹಿಂದಕ್ಕೆ ಬೀಳುತ್ತಾ ಸಾಗಲಿ. ನಿನ್ನ ದುಷ್ಟ ವಿಚಾರಗಳನ್ನು ಹುಗಿದು ಹಾಕು. ನಿನ್ನಲ್ಲಿ ದಯೆತುಂಬಿದ ಭಾವನೆಗಳ ಆಲೋಚನೆಗಳ ತೋಟವು ತನ್ನ ಬಾಗಿಲನ್ನು ತೆರೆದು ಇರಲಿ. ಒಂದಾದರೂ ಒಂದು ದಿನ ನೀನು ಈ ರೀತಿ ಮಾಡಲು ಇಚ್ಛಿಸುವೆಯಾ? ಆಗ ಮಾತ್ರ ಕ್ರಿಸ್ಮಸ್ ನಿನ್ನದಾಗಿದೆ. ಒಂದು ವೇಳೆ ಒಂದೇ ಒಂದು ದಿನದ ಮಟ್ಟಿಗೆ ನೀನಿದನ್ನು ಉಳಿಸಿಕೊಂಡದ್ದಾದರೆ, ಆಚರಿಸಿಕೊಂಡದ್ದಾದರೆ ಯಾವಾಗಲೂ ಏಕೆ ಆಗದು? ಆದರೆ ನೀವಿದನ್ನು ಕೇವಲ ನಿನಗಾಗಿ ಮಾತ್ರ ಇರಿಸಿಕೊಳ್ಳದು, ಹರಡಬೇಕು, ಪಸರಿಸಬೇಕು. ಹೆನ್ರಿ ವಾನ್ ಡೈಕ್ ಹದಿನೆಂಟನೇ ಹತ್ತೊಂಬತ್ತನೇ ಶತಮಾನದ ಅಮೇರಿಕಾ ದೇಶದ ಪ್ರಸಿದ್ಧ ಶಿಕ್ಷಣ ತಜ್ಞ, ರಾಯಭಾರಿ ಬರೆದಂಥ ಈ ಪೂರ್ಣ ಬರಹ. ಎಲ್ಲರಿಗೂ ನಮಸ್ಕಾರ.